ಇದೇ ಮನೆ.
ಓಕೆ.
ನಾನು ಹೇಳ್ಕೊಟ್ಟಿದ್ದೆಲ್ಲ ಜ್ಞಾಪಕ ಇದೆ ತಾನೆ?
ಓ,
ತಗೋ.
ಒಂದೇ ಒಂದು ಮರ್ತೋದೆ, ನಿಮ್ ಚಿಕ್ಕ ಸೆಟಪ್ ಹೆಸರೇನು?
ಏನು ನಿಮ್ಮ ಲೈಫ್ ಸೆಟ್ಲ್ ಮಾಡ್ಲಾ ಇಲ್ಲ ವಾಪಸ್ ಹೋಗ್ಬಿಡ್ಲಾ?
ಅಯ್ಯೋ ದೇವ್ರು, ಬೇಜಾರು ಮಾಡ್ಕೊಬೇಡ. ಏಯ್ ಬುದ್ಧಿಲ್ಲ, ಸುಮ್ಮನೆ ನಡಿಯೋ.
ಕಮಾನ್. ನಮಸ್ಕಾರ ಪುಟ್ಲಿಂಗೇಗೌಡರಿಗೆ.
ಓಹೋ, ಏನೇ ಚಂದ್ರಪ್ಪ, ಏನ್ ಸಮಾಚಾರ?
ನಿಮ್ ಮನೆ ಬಾಡಿಗೆಗೆ ಜನ ಬೇಕು ಅಂತ ಹೇಳಿದ್ರಲ್ಲ, ಕರ್ಕೊಂಡ್ ಬಂದಿದ್ದೀನಿ ನೋಡಿ ಇವ್ರೆ.
ನಮಸ್ಕಾರ.
ಬಾಯ್.
ಏನು ಇವ್ರ? ಅಲ್ಲಯ್ಯ, ಈ ಮನೇಲಿ ವಾಸ ಮಾಡುವಂತವ್ರನ್ನ ಕರ್ಕಮ್ಮ ಅಂತ ನಾನು ಹೇಳಿದ್ರೆ ಮದ್ವೆ ಆಗಕ್ ತಯಾರಾಗಿರುವಂತ ಕೋರ ಹುಡುಗರನ್ನೇ ಕರ್ಕೊಂಬಂದಿದ್ಯಲ್ಲ, ಏನ್ ಸಮಾಚಾರ?
You mean ನಾವು ಮದುವೆ ಆಗೋರ್ ತರ ಕಾಣ್ತೀರಾ?
ಎಸ್, ಓಲ್ಡನ್ ಓಲ್ಡನ್, ಈ ನೈಸ್ ಮಾಡಿ ಸಾಕು.
thank you ಮಾವ.
1 ಲಕ್ಷ ರೂಪಾಯಿ ಮನೆ ಅಡ್ವಾನ್ಸ್, ಜನ ಜನ ಅಂತ ಎಣಿಸ್ಬಿಡ್ಬೇಕು. ಯಾಕ್ರಪ್ಪ ಮಕ್ಕಳು ಮಂಗಳವಾರ ಸ್ನಾನ ಮಾಡಿಸ್ತಾ ಇದ್ರೆ ಏನ್ ಸಮಾಚಾರ?
ಅಲ್ರಿ, ಜನ ಜನ ಅಂತ ಎಣಿಸಕ್ಕೆ ದೇವಸ್ಥಾನ ಮುಂದೆ ಕೂತ್ಕೊಂಡು ತಿರುಪಿ ಅವರ ಚಿಲ್ಲರೆ ತಂದು ಕೊಡಕ್ಕೆ ನಾವು ಕೊಡೋದಿಲ್ಲ.
ಮತ್ತಿನ್ನೇನ್ ಕೊಡ್ತೀರಾ?
ನಾವು ಕ್ರೆಡಿಟ್ ಕಾರ್ಡ್ ಕೊಡ್ತೀವಿ.
ಏನಪ್ಪ ಕಾರ್ಡು ಕವರು ಅಂತ ಅವ್ರೇ ನನ್ಗೊಂದು ಅರ್ಥ ಆಗ್ತಾ ಇಲ್ಲ ಚಂದ್ರಪ್ಪ.
ಹೇಳಪ್ಪ,
ಏನ್ ಮಾಡ್ತಾರೋ ಏನ್ ಬಿಡ್ತಾರೋ ನನಗ್ ಗೊತ್ತಿಲ್ಲ. 1 ಲಕ್ಷ ರೂಪಾಯಿ ಕ್ಯಾಶ್ ಬೇಕೇ ಬೇಕು ಚಂದ್ರಪ್ಪ, ಅವ್ರಿಗೆ ಹೇಳಪ್ಪ.
ಗೊತ್ತಾಯ್ತಪ್ಪ.
ನೀವು ಸುಮ್ಮನಿರಪ್ಪ, ನಮಗೆ ಕ್ಯಾಶ್ ಟ್ರಬಲ್.
ಆಯ್ತಪ್ಪ.
ಗ್ಯಾಸ್ ಟ್ರಬಲ್ ಅಂದ್ರೆ ಯಾವ್ದಾದ್ರು ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡ್ಸೋ ತಾನೇ?
ಅಜಯ್, ನಾನು ಹೇಳಿದ್ದು ಗ್ಯಾಸ್ ಅಲ್ಲ, ಕ್ಯಾಶ್ ಕ್ಯಾಶ್ ಟ್ರಬಲ್.
ಓ ಹಂಗ, ಹಂಗಿದ್ರೆ ಚೆಕ್ಕೆ ಕೊಟ್ಬಿಡಿ.
ಅಯ್ಯೋ ಚೆಕ್ ಅಂದ್ರೆ ನೋ ಪ್ರಾಬ್ಲಮ್, ಎಷ್ಟು ಬೇಕಾದ್ರೆ ಫಿಲ್ಅಪ್ ಮಾಡ್ಬೋದು. ಏತಪ್ಪ ಬೇಗ.
ಆ ಪೆನ್ ಪ್ಲೀಸ್.
ನೋಡಿ, ಮೊದ್ಲು ಚೆಕ್ ಬರೀತಾ ಇದ್ರಿ. ಲಕ್ಷ್ಮಿ ಜನ ಜನ ಅಂತ ನಿಮಗ್ ಬರ್ಲಿ.
ಹೌದೌದೌದು.
ನಿಮ್ಮ ಹೆಸರೇನು?
ದೊಡ್ಡಬಳ್ಳಾಪುರದ ದೊಡ್ಡಲಿಂಗೇಗೌಡರ ಮಗ ಪುಟ್ಟಲಿಂಗೇಗೌಡ, ರೇಣುಕ ಗೋತ್ರ, ಪುಷ್ಯ ನಕ್ಷತ್ರ, ಕರ್ಕಾಟಕ ರಾಶಿ. ಯಾಕಡೆ ಹೋಗ್ತಾ ಇದ್ದೀರಾ?
ರೇ, ನಾವು ದೇವಸ್ಥಾನದ ಅರ್ಚನೆ ಮಾಡ್ತೀವಿ, ಇಷ್ಟುದ್ದ ಹೆಸರು ಹೇಳಕ್ಕೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ್ರಿ.
ಪುಟ್ಟಲಿಂಗೇಗೌಡ ಅಂತ.
ಆ ಪುಟ್ಲಿಂಗೇಗೌಡ.
Present sir.
ರೇ, ನಾನೇನ್ ಸ್ಕೂಲ್ ಟೀಚರ್ ಅಟೆಂಡೆನ್ಸ್ ತೊಗೊಳಕ್ಕೆ? ಇಳಿಸ್ರಿ ಕೈನ. ತಗೊಳ್ಳಿ ಬ್ಲ್ಯಾಂಕ್ ಚೆಕ್, ನಿಮ್ಗೆ ಹೆಂಗ್ ಬೇಕೋ ಹಂಗ್ ಫಿಲಪ್ ಮಾಡ್ಕೊಡಿ. ಯಾಕ್ರಿ ನಿಮ್ ಕೈ ತಗಡ್ ತರ ನಡುಗ್ತಿದೆ?
ಮೊದಲಿಕ್ಕಿಂತ ಇಷ್ಟೊಂದು ಹೆವಿ ಅಮೌಂಟ್ ತಗೊಳ್ತಾ ಇರೋದು ಅದಕ್ಕೆ ನಡೀತಾ ಇದೆ. ಲಕ್ಷ್ಮಿ, ಇದಕ್ಕೆ 4 ಮನೆಗೂ ಅರ್ಶಿನ ಕುಂಕುಮ ಹಚ್ಬಿಟ್ಟು ದೇವ್ರ ಪಾದ ಹತ್ರ ಇಟ್ಬಿಡಮ್ಮ.
ರೇ, ಅದೇನ್ ಲಗ್ನ ಪತ್ರಿಕೆನಾ ಅಷ್ಟ ಕುಪ್ಪ ಇಟ್ಬಿಟ್ಟು ದೇವ್ರ ಮುಂದೆ ಇಡೋದಕ್ಕೆ? ಬೈ the by, ಈಕೆ ನಿಮ್ ಸಿಸ್ಟರಾ, ಕಸಿನಾ, ನಿಮ್ಮ ಅಕ್ಕನ ಮಗಳ?
ಅಲ್ಲ, ಅಯ್ಯೋ ಅಲ್ಲ, ಅಯ್ಯೋ ಅಲ್ಲ ರೀ, ನನ್ನ ಧರ್ಮಪತ್ನಿ ಧನಲಕ್ಷ್ಮಿ ಅಂತ.
ನಮಸ್ಕಾರ.
ನಮಸ್ಕಾರ ಮಾಡು.
ಹಾಯ್.
ನನಗೆ ಮದುವೆ ವಯಸ್ಸಿಗೆ ಬಂದಿರೋ ಇಬ್ರು ಹೆಣ್ಮಕ್ಳಿದ್ದಾರೆ ಅಲ್ಲಿ.
ಎಲ್ಲವ್ರೆ? ಮಾಮ್ಸ್, ಇವರಿಬ್ರು ನಿನ್ ಮಕ್ಳೇನಾ?
ಹೇಳಪ್ಪ, ಯಾಕೆ ಡೌಟು?
ಒಂದು ವೈಟು, ಒಂದು ಬ್ಲ್ಯಾಕು.
ಒಂದ್ ಹಗಲು ಹುಟ್ಟಿದ್ದು, ಇನ್ನೊಂದು ರಾತ್ರಿ ಹುಟ್ಟಿದ್ದು. ಮುಚ್ಚಳೆಯ ಬಾಯಿನ. ನನ್ನ ಹೆಂಡತಿ ಏನು ಜೆರಾಕ್ಸ್ ಮಿಷಿನ್ ಅಂತ ತಿಳ್ಕೊಂಡ, ಒಂದೇ ತರ 2 ಕಾಪಿ ತಕ್ಕೊಡಕ್ಕೆ.
ಸಾರಿ, ನನ್ಗೆ ಗೊತ್ತಿಲ್ಲದೆ ಹೇಳ್ಬಿಟ್ಟೆ.
ಓಕೆ ಓಕೆ, ಅದ್ ಸರಿ. ಇಲ್ಲಿ ವಾಸ ಮಾಡ್ಬೇಕು ಅಂತ ಬಂದಿದ್ರಲ್ಲ, ಟ್ರಂಕು ಛತ್ರಿ ಚಾಪೆ ಯಾವ್ದು ಇಲ್ದಲ್ಲೇ ಬಂದಿದ್ದೀರಾ?
ಏ, ಅದೆಲ್ಲ ಬ್ಯಾಂಕ್ ಲಾಕರಲ್ಲಿ ಇಟ್ಟಿದ್ದೀವಿ.
ಹಾ, ಅಲ್ಲಿಟ್ರೆ ಭದ್ರವಾಗಿರ್ತದಾ? Okay okay okay. ಇಲ್ಲಿ ಎಲ್ಲಾ ರೂಮ್ಗೂ ಹಾಸಿಗೆ ಮಂಚ ಎಲ್ಲ ಹಾಕ್ಸ್ಬಿಟ್ಟಿವ್ನಿ, ಬೇಕಾದಂಗ್ ಉಂಡಾಡ್ಬೋದು ನೀವು.
Just a minute.
ನಿಮ್ ಬಾನೆಟ್ ಓಪನ್ ಮಾಡಿ.
ಹಂಗಂದ್ರೆ ಬಾಯ ಯಾಕೆ?
ಬಾಯಿ ಕಣ್ರಿ. ನಾವು ಮೊದ್ಮೊದ್ಲು ಮನೆಗೆ ಬರ್ತಾ ಇದೀವಿ, ನಾವೆಲ್ಲ ಸೇರಿ ಸಂತೋಷವಾಗಿರೋಣ ಅಂತ ಈ ಸ್ವೀಟು.
ಆ.